ಇವತ್ತು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆಗಳು ಮತ್ತು ಬೇಡಿಕೆಗಳ ಈಡೇರಿಕೆಗಾಗಿ 10/2/2025ರಿಂದ 2 ಹಂತದ ಅನಿರ್ದಿಷ್ಟ ಮುಷ್ಕರ ಕರೆ ನೀಡುತ್ತಿದ್ದು, ಇದ್ರ ಬಗ್ಗೆ ಹೋದ ವರ್ಷನೂ ಕೂಡ 2024ರಲ್ಲಿ 8 ದಿನಗಳ ಕಾಲ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ. ಸಲ್ಲಿಸಿದ್ರು ಕೂಡ ಯಾವುದೇ ಪ್ರತಿಫಲ ಈಡೇರಿಸಲಿಲ್ಲ. ಆದ್ದರಿಂದ ನಾನು ಹೇಳೋದೊಂದೇ, ಗ್ರಾಮ ಲೆಕ್ಕಾಧಿಕಾರಿಗಳು ಅವ್ರದೊಂದು ಬೇಸ್ ಪಾಯಿಂಟ್ ಆಗಿರ್ತದೆ. ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಬೇಸ್ ಪಾಯಿಂಟ್ ಇರೋದ್ರಿಂದ ಸರ್ಕಾರ ಹೆಚ್ಚಿನ ಆದ್ಯತೆ ಅವ್ರಿಗೆ ಬೇಸ್ ಲೆವೆಲ್ಗೆ ಕೊಡಬೇಕು. ಆದ್ದರಿಂದ ಸರ್ಕಾರದಿಂದ ಒಂದು ಮನವಿ ಸಲ್ಲಿಸಿದ್ರು ಕೂಡ 8 ದಿನಗಳ ಕಾಲ ಒಂದು ಪ್ರತಿಭಟನೆ ಮಾಡಿ ಮನವಿ ಪತ್ರವನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದು ತಗೊಂಡೋದ್ರೂ ಕೂಡ ಈ ಬೇಡಿಕೆಯನ್ನ ಯಾಕೆ ಈಡೇರಿಸ್ತಾ ಇಲ್ಲ ಅಂತ ಅನ್ನೋದನ್ನ ನಾನೊಂದು ಪ್ರಶ್ನೆ ಕೇಳ್ತೀನಿ ಸರ್ಕಾರಕ್ಕೆ. ಅದರ ಜೊತೆಗೆ ಯಾರೇ ಒಂದು ಯುವಕರಿಗೆ ಒಂದು ಬೇಸ್ ಪಾಯಿಂಟ್ ಲೆವೆಲಲ್ಲಿ ಒಂದು ಅಧಿಕಾರ ಸಿಕ್ಕಿದಾಗ ಸರ್ಕಾರ ಸಂಪೂರ್ಣವಾಗಿ ಬೆಂಬಲವನ್ನ ಅಧಿಕಾರಿಗಳಿಗೆ ಕೊಟ್ಟಾಗ ಅವರು ಮುಂದಿನ ಒಂದು ದೊಡ್ಡ ಒಂದು ಹುದ್ದೆಗೆ ಒಂದು ಕೆಲಸ ಮಾಡಲಿಕ್ಕೆ ಅವ್ರಿಗೆ ಆದ್ಯತೆ ಸಿಗ್ತದೆ. ಆ ಆದ್ಯತೆ ಸಿಗಲಾರದೆ ತುಂಬ ಸರ್ಕಾರದಿಂದ ನೋವನ್ನ ಕೊಡ್ತಿದ್ದಾರೆ. ಯಾವುದೇ ಒಂದು ಸೌಲಭ್ಯ ಇಲ್ಲ, ಕೆಲಸ ಮಾಡಿ ಕೆಲಸ ಮಾಡಿ ಅಂದರೆ ಅತಿ ಹೆಚ್ಚಿನ ಒಂದು ಕೆಲಸ ಒತ್ತಡ ಅವ್ರ ಮೇಲೆ ಹಾಕಿದ್ರೆ ಇದು ಯಾವ ರೀತಿ ಸರಿ ಅಂತ ನಾನು ಸರ್ಕಾರಕ್ಕೆ ಹೇಳ್ತೀನಿ. ಇದೇ ರೀತಿ ಏನಿವತ್ತು 2 ದಿನಗಳ ಕಾಲ ಪ್ರತಿಭಟನೆ ಮಾಡಿ ನಮ್ಮ ಮುಳಬಾಗಿಲು ತಾಲೂಕು ಆಡಳಿತ ಕೇಂದ್ರ ಹತ್ರ ನಮ್ಮ ಒಂದು ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಅವ್ರಿಗೆ ಸಂಪೂರ್ಣವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಬೆಂಬಲ ಅವ್ರಿಗೆ ಇರ್ತದೆ. ಮುಂದಿನ ದಿನದಲ್ಲಿ ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀನಿ. ಇವ್ರಿಗೇನಾದರೂ ನೀವು ಮುಂದಿನ ದಿನದಲ್ಲಿ ಇವ್ರು ಕೇಳಿರುವಂಥ ಈಡೇರಿಕೆಗಳನ್ನ ನೀವೇನಾದರೂ ಈಡೇರಿಸಲಿಲ್ಲ ಅಂದರೆ ಉಗ್ರವಾದ ಹೋರಾಟವನ್ನು ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಕೂಡ ನಾವು ಸಾಥ್ ಕೊಡ್ತೇವೆ. ಇವ್ರಿಗೆ ಹೋರಾಟ ಸಿಗೋವರೆಗೂ ಕೂಡ ನಾವು ಇವ್ರ ಜೊತೆಗಿದ್ದು ನಾವು ಕೈ ಜೋಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಕೇಳೋದಿಷ್ಟ ಸರ್ಕಾರಕ್ಕೆ ಯುವಕರಿಗೆ ಆದ್ಯತೆ ಕೊಡಿ, ಯುವತಿಯರಿಗೆ ಆದ್ಯತೆ ಕೊಡಿ. ಬೇಸ್ ಲೆವೆಲಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ತುಂಬ ಒತ್ತಡವನ್ನು ಕೊಡಬೇಡಿ. ಏನು ಅವ್ರಿಗೆ ಒತ್ತಡ ಕೊಡಬೇಕಂದ್ರೆ ಒಂದು ಅದು ಸರ್ಕಾರದ ಒಂದು ಆಫೀಸ್ಗೆ ಒಂದು ಮೊಬೈಲ್ ಇರಲ್ಲ, ಒಂದು ಸಿಮ್ ಕಾರ್ಡ್ ಇರಲ್ಲ. ಮಾಡಿ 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 ಎಲ್ಲಿ ಕೆಲಸ ಮಾಡಲಿಕ್ಕೆ ಆಗುತ್ತೆ? ಆದ್ದರಿಂದ ಇವರ ಒಂದು ಈಡೇರಿಕೆಯನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಜೊತೆಗಿರ್ತೇವೆ. ಆದಷ್ಟು ಕೂಡಲೇ ಈ ಒಂದು ಈಡೇರಿಕೆಯನ್ನ ಮಾಡಬೇಕು ಅಂತ ನಾನು ಸರ್ಕಾರಕ್ಕೆ ಮನವಿ ಮಾಡ್ತಾ, ನಮ್ಮ ಅರವಿಂದ್ ಅಣ್ಣನವರ ಒಂದು ಅಧ್ಯಕ್ಷತೆಯಲ್ಲಿ ಇದು ಒಂದು ಏನು ನಡೀತಾ ಇದೆ ಪ್ರತಿಭಟನೆ, ಸಂಪೂರ್ಣವಾಗಿ ಬೆಂಬಲ. ನಾವು ಸದ್ಯಕ್ಕೆ ಇವತ್ತು ಎಲ್ಲೋ ಹೋಗಿದ್ವಿ, ಬಂದು ಈ ಪ್ರತಿಭಟನೆನ ಭಾಗಿಯಾಗಿದ್ದೀವಿ. ಇದು ಒಂದು ಸಾಧಾರಣದ ಒಂದು ಪ್ರತಿಭಟನೆ ಕರ್ನಾಟಕ ರಕ್ಷಣಾ ವೇದಿಕೆ ಕೈ ಜೋಡಿಸಿದ್ದೀವಿ. ನೀವೇನಾದರೂ ಮುಂದಿನ ದಿನಗಳಲ್ಲಿ ಇವ್ರು ಕೇಳಿರುವಂತಹ ಈಡೇರಿಸಲಿಲ್ಲ ಅಂದರೆ ತಾಲೂಕಿನಾದ್ಯಂತ, ಜಿಲ್ಲೆಯಾದ್ಯಂತ ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂಥ ಟಿ.ಎ. ನಾರಾಯಣಗೌಡರ ಒಂದು ಅಧ್ಯಕ್ಷತೆಯಲ್ಲಿ ಉಗ್ರವಾದ ಹೋರಾಟವನ್ನು ನಾವು ಹಮ್ಮಿಕೊಂತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ನನ್ನ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.